Hindenburg ಭಾರತದ ಕಾರ್ಪೊರೇಟ್ ಜಗತ್ತು ಮತ್ತೆಂದೂ ಮರೆಯಲಾಗದ ಹೆಸರು. ಟೈಟಾನಿಕ್ನಂತಹ ಮಹಾ ಹಡಗನ್ನ ಮುಳುಗಿಸಿದ ಐಸ್ಬರ್ಗ್ ಹಾಗೆ Hindenburg Adani ಸಾಮ್ರಾಜ್ಯವನ್ನ ಅಲ್ಲಾಡಿಸಿಬಿಡ್ತು. ಇವತ್ತಿಗೂ ಒದ್ದಾಡ್ತಿದೆ Adani Group. ಒಂದೇ ಒಂದು ವರದಿಯಿಂದ ಅದಾನಿಯ 12 ಲಕ್ಷ ಕೋಟಿ ಸಂಪತ್ತು ಕರಗಿ ನೀರಲ್ಲಿ ಹೋಮ ಆಗಿತ್ತು. ಆದ್ರೀಗ ಈ Hindenburg ವರದಿ ಕುರಿತಂತೆ ಒಂದಷ್ಟು ಇಂಟ್ರೆಸ್ಟಿಂಗ್ ಬೆಳವಣಿಗೆಗಳು ಆಗಿವೆ. ಈ Hindenburg ವರದಿಯಲ್ಲಿ China Link ಇದೆ. ಈ ರಿಪೋರ್ಟ್ ಅನ್ನ ಚೀನಾ ಹಿತಾಸಕ್ತಿಯಲ್ಲಿ ಮಾಡಲಾಗಿತ್ತು. Hindenburg ವರದಿ ಹಿಂದೆ ಡ್ರ್ಯಾಗನ್ ಚೀನಾ ಇತ್ತು ಅನ್ನೋ ಆರೋಪಗಳು ಬರ್ತಾ ಇವೆ. ಇಂಟ್ರೆಸ್ಟಿಂಗ್ ಅಂದ್ರೆ ಈ ಆರೋಪದಲ್ಲಿ ಕೋಟಕ್ ಮಹೀಂದ್ರಾದಂತಹ ಭಾರತದ ಖ್ಯಾತನಾಮ ಬ್ಯಾಂಕ್ನ ಒಂದು ಸಂಸ್ಥೆಯ ಹೆಸರು ಕೂಡ ಕೇಳಿಬಂದಿದೆ. ಮಧ್ಯದಲ್ಲಿ ಇವರಿದ್ದಾರೆ, ಸಿಕ್ಕಾಕೊಂಡಿದ್ದಾರೆ ಅಂತ. ಹಾಗಿದ್ರೆ ಇದರ ಹಿಂದಿರೋ ಮರ್ಮ ಏನು? ಬನ್ನಿ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಹಿಂಡನ್ಬರ್ಗು ಚೀನಾಗೂ ಏನ್ ಲಿಂಕ್ ಅಂತ ತಿಳ್ಕೊಳ್ಳೋಕ್ಕೂ ಮುಂಚೆ ಇದುವರೆಗೂ ಈ ಕೇಸ್ನಲ್ಲಿ ಏನೇನಾಗಿದೆ ಅಂತ ನೋಡ್ಬಿಡೋಣ. ನಿಮಗೆಲ್ಲ ಗೊತ್ತಿರೋ ಹಾಗೆ ಅಮೆರಿಕ ಮೂಲದ ರಿಸರ್ಚ್ ಸಂಸ್ಥೆ Hindenburg 2023ರ ಜನವರಿಯಲ್ಲಿ Adani ಸಮೂಹದ ಮೇಲೆ ಒಂದು ವರದಿ ಮಾಡಿತ್ತು. ಜಸ್ಟ್ ಇನ್ನೇನು Adani ಕಂಪನಿ 20,000 ಕೋಟಿ ರೂಪಾಯಿ ಮೌಲ್ಯದ FPO launch ಮಾಡಬೇಕಾಗಿತ್ತು. ಆಗ ಈ ಕಂಪನಿ ರಿಪೋರ್ಟನ್ನು ಹೊರಹಾಕಿತ್ತು. ಅದರಲ್ಲಿ Adani ಕಂಪನಿ ಕೃತಕವಾಗಿ ತನ್ನ ಷೇರುಗಳ ಬೆಲೆಯನ್ನು ಏರಿಕೆ ಮಾಡ್ತಾ ಇದೆ. Adani ಕಂಪನಿ ವಹಿವಾಟಿಗೂ ಅದರ ಷೇರುಗಳ ವ್ಯಾಲ್ಯೂಗೂ ಸಂಬಂಧನೇ ಇಲ್ಲ, ಓವರ್ ವ್ಯಾಲ್ಯೂ ಕ್ರಿಯೇಟ್ ಮಾಡಲಾಗಿದೆ ಕೃತಕವಾಗಿ. ಇದಕ್ಕೆ ಕಾರಣ Adani ಕಂಪನಿ ನಿಯಮ ಮೀರಿ ತನ್ನ ಷೇರುಗಳನ್ನು ಕಂಟ್ರೋಲ್ ಮಾಡ್ತಿರೋದು. SEBI ರೂಲ್ ಪ್ರಕಾರ ಷೇರುಪೇಟೆಯಲ್ಲಿ ನೋಂದಾಯಿತ ಕಂಪನಿಗಳು ಕನಿಷ್ಠ 25% ಷೇರುಗಳನ್ನು ಪಬ್ಲಿಕ್ಗೆ ಬಿಡಬೇಕು. ಆದರೆ Adani ತಮ್ಮ ಸೋದರರ ಮೂಲಕ ಅಕ್ರಮವಾಗಿ ಕೇಮನ್ ಐಲ್ಯಾಂಡ್, ಮಾರಿಷಸ್, ಸೈಪ್ರಸ್ನಂತಹ ತೆರಿಗೆಗಳ್ಳರ ಸ್ವರ್ಗಗಳಲ್ಲಿ ಬೋಗಸ್ ಕಂಪನಿಗಳನ್ನು ಓಪನ್ ಮಾಡಿ ಈ ಷೇರುಗಳನ್ನು ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಹೀಗಾಗಿ ಪಬ್ಲಿಕ್ ಕೈಲಿ ತನ್ನ ಷೇರುಗಳು ಕಮ್ಮಿ ಇರೋ ರೀತಿ ನೋಡ್ಕೊಳ್ತಾ ಇದ್ದಾರೆ. ಇದರಿಂದ Adani ಷೇರುಗಳು ಯದ್ವಾ ತದ್ವಾ ಏರಿಕೆಯಾಗಿವೆ. ನಂತರ ಇದೇ ಷೇರುಗಳನ್ನು ಅಡ ಇಟ್ಟು ಸಾಲ ತಗೊಳ್ತಾರೆ ಅಂತ ಆರೋಪ ಮಾಡಿತ್ತು. ಇದಕ್ಕೆ ನಂತರ Adani ಕಂಪನಿ ರಿಪ್ಲೈ ಮಾಡಿತ್ತು. ಇವರು ರಿಪೋರ್ಟ್ ಮಾಡಿರೋ ಟೈಮ್ ನೋಡಿದ್ರೆ ದುರುದ್ದೇಶಪೂರ್ವಕವಾಗಿ Adani ಕಂಪನಿಗೆ ಏಟು ಕೊಡೋ ಉದ್ದೇಶದಿಂದ ಈ ಆರೋಪ ಮಾಡಿದ್ದಾರೆ. Hindenburg ಕೇವಲ Adani ಕಂಪನಿಯಲ್ಲ, ಭಾರತದ ಕಾರ್ಪೊರೇಟ್ ಜಗತ್ತಿನ ಮೇಲೆ ದಾಳಿ ಮಾಡಿದೆ. ಇವರು ಮಾಡಿರೋ ಆರೋಪಗಳಲ್ಲಿ ಹಲವಾರು ವಿಚಾರಗಳು ಈಗ ಆಲ್ರೆಡಿ ಕೋರ್ಟ್ಗಳಲ್ಲಿ ಸುಳ್ಳು ಅಂತ ಸಾಬೀತಾಗಿವೆ ಅಂತ ಹೇಳಿತ್ತು. ಹೀಗಿದ್ರೂ ಕೂಡ Adani ಷೇರುಗಳು ಭರ್ಜರಿ ಕುಸಿತ ಕಂಡಿದ್ವು. Adani ಸಮೂಹದ ಕಂಪನಿಗಳ ವ್ಯಾಲ್ಯೂಯೇಷನ್ನಲ್ಲಿ $150 ಬಿಲಿಯನ್ ಅಂದರೆ ಬರೋಬ್ಬರಿ 12.5 ಲಕ್ಷ ಕೋಟಿ ರೂಪಾಯಿ ಅಳಿಸಿ ಹೋಗಿತ್ತು. ವಿಶ್ವದ ಮೂರನೇ ಅತಿದೊಡ್ಡ ಶ್ರೀಮಂತರಾಗಿದ್ದ ಗೌತಮ್ Adani ಡಬಾರ್ ಅಂತ ಬಿದ್ದು 20,000 ಕೋಟಿ ರೂಪಾಯಿಯ FPO ಕೂಡ ಕ್ಯಾನ್ಸಲ್ ಆಗಿತ್ತು. ಇದರ ಜೊತೆಗೆ Hindenburg ಸಂಸ್ಥೆ ಶಾರ್ಟ್ ಸೆಲ್ಲಿಂಗ್ ಮಾಡಿಕೊಂಡು ಲಾಭ ಮಾಡಿಕೊಂಡಿತ್ತು. ಶಾರ್ಟ್ ಸೆಲ್ಲಿಂಗ್ ಬಗ್ಗೆ ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ, ಉದಾಹರಣೆಗೆ ನನ್ನ ಫ್ರೆಂಡ್ ಹತ್ರ ಒಂದು ಹೈಫೈ ಫೋನ್ ಇದೆ, ಅದರ ಬೆಲೆ ಸುಮಾರು 1.5 ಲಕ್ಷ. ಬಟ್ ಈ ಫೋನ್ ಬೆಲೆ ಶೀಘ್ರದಲ್ಲಿ 50,000 ರೂಪಾಯಿಗೆ ಕುಸಿಯುತ್ತೆ ಅಂತ ನನಗೆ ಗೊತ್ತು. ಸೊ ನಾನೇನು ಮಾಡ್ತೀನಿ ಅಂದರೆ, ನನ್ನ ಫ್ರೆಂಡ್ ಹತ್ರ ಫೋನ್ ಸ್ವಲ್ಪ ದಿನಕ್ಕೆ ಬೇಕು ಅಂತ ಇಸ್ಕೊಳ್ತೀನಿ. ಇಸ್ಕೊಂಡು ಬೇರೆಯವರಿಗೆ ಅದರ ಸದ್ಯದ ಪ್ರೈಸ್ 1.5 ಲಕ್ಷ ರೂಪಾಯಿಗೆ ಮಾರ್ತೀನಿ. ಸ್ವಲ್ಪ ದಿನದಲ್ಲಿ ಅದರ ಬೆಲೆ 50,000 ರೂಪಾಯಿಗೆ ಕುಸಿಯುತ್ತೆ. ಸೊ ಆಗ ಸೇಮ್ ಅದೇ ಮಾಡೆಲ್ನ ಫೋನ್ನ ಪರ್ಚೇಸ್ ಮಾಡಿ ನನ್ನ ಫ್ರೆಂಡ್ಗೆ ಕೊಟ್ಬಿಡ್ತೀನಿ. ಹೀಗಾಗಿ ಇಲ್ಲಿ ನನಗೆ 1 ಲಕ್ಷ ರೂಪಾಯಿ ಲಾಭ ಆಯಿತು. ಇದನ್ನು ಶಾರ್ಟ್ ಸೆಲ್ಲಿಂಗ್ ಅಂತ ಹೇಳ್ತಾರೆ. ಮೊಬೈಲ್ ಬದಲು ಅಲ್ಲಿ ಷೇರುಗಳು ಇರ್ತಾವಷ್ಟೇ. ಈ ಶಾರ್ಟ್ ಸೆಲ್ಲಿಂಗ್ ಸದ್ಯಕ್ಕೆ ಭಾರತ, ಅಮೆರಿಕ ಸೇರಿದಂತೆ ಹಲವು ದೇಶಗಳಲ್ಲಿ ಲೀಗಲ್ ಇದೆ. Adani ಕೇಸ್ನಲ್ಲೂ ಕೂಡ Hindenburg ಇದೇ ರೀತಿ ಶಾರ್ಟ್ ಸೆಲ್ಲಿಂಗ್ ಮಾಡಿ ಭಾರಿ ಲಾಭ ಮಾಡಿಕೊಂಡಿತ್ತು. ಈ ಸಂಬಂಧ SEBI ಸುಮಾರು 1 ವರ್ಷದಿಂದ ತನಿಖೆ ನಡೆಸ್ತಾ ಇದೆ. ಈಗ Hindenburg ಗೆ ಒಂದು ಶೋಕಾಸ್ ನೋಟಿಸ್ ಅನ್ನು ಜಾರಿ ಮಾಡಲಾಗಿದೆ. ಇದರಲ್ಲಿ ಈ ಕೋಟಕ್ ಬ್ಯಾಂಕ್, ಚೀನಾ ಆಂಗಲ್ ನಂತಹ ಸ್ಫೋಟಕ ಅಂಶಗಳು ಬಯಲಾಗಿವೆ. 46 ಪುಟಗಳ ಈ ಶೋಕಾಸ್ ನೋಟಿಸ್ನಲ್ಲಿ Hindenburg Kingdon Capital ಮ್ಯಾನೇಜ್ಮೆಂಟ್ ಅನ್ನೋ ಕಂಪನಿಯೊಂದಿಗೆ 2021ರಲ್ಲಿ ಒಂದು ರಿಸರ್ಚ್ ಅಗ್ರಿಮೆಂಟ್ ಮಾಡಿಕೊಂಡಿತ್ತು. ಹೀಗಾಗಿ Kingdon Hindenburg ಗೆ ಕ್ಲೈಂಟ್ ಆಗಿತ್ತು. ಹೀಗಾಗಿ Hindenburg ತನ್ನ Adani ವರದಿಯನ್ನ ಅಫಿಷಿಯಲ್ ಆಗಿ ರಿಲೀಸ್ ಮಾಡೋಕೆ 2 ತಿಂಗಳ ಮುಂಚೆನೆ, ಅಂದರೆ ನವೆಂಬರ್ 30, 2022ನೇ ತಾರೀಕೆ ಅದೇ ರೀತಿಯ ಒಂದು ಡ್ರಾಫ್ಟ್ ರಿಪೋರ್ಟ್ ಅನ್ನ ಕಿಂಗ್ಡನ್ಗೆ ಕೊಟ್ಟು ಬಿಟ್ಟಿತ್ತು ಅನ್ನೋ ಆರೋಪವನ್ನು ಮಾಡಲಾಗಿದೆ. ಅಲ್ಲದೆ Hindenburg ಮಿಸ್ಲೀಡಿಂಗ್ ಮತ್ತು ಸಾರ್ವಜನಿಕ ವಲಯದಲ್ಲಿನ ಮಾಹಿತಿ ಬಳಸಿ Adani ಷೇರುಗಳಲ್ಲಿ ಪ್ಯಾನಿಕ್ ಸೆಲ್ಲಿಂಗ್ನ ಉಂಟು ಮಾಡಿದೆ, ಈ ಮೂಲಕ ಅಕ್ರಮ ಲಾಭ ಮಾಡಿಕೊಂಡಿದೆ ಅನ್ನೋ ಆರೋಪ ಮಾಡಲಾಗಿದೆ. ಅಂದಹಾಗೆ ಈ Kingdon Capital K India Opportunities Fund KIOF ಅನ್ನೋ ಒಂದು ಫಂಡ್ ಒಂದರ ಮೂಲಕ Adani ಕಂಪನಿ ಷೇರುಗಳಲ್ಲಿ ಶಾರ್ಟ್ ಸೆಲ್ಲಿಂಗ್ ಮಾಡಿದೆ. ಶಾರ್ಟ್ ಸೆಲ್ಲಿಂಗ್ ಮಾಡಬೇಕಂದ್ರೂ ಮೊದಲು ಶೇರ್ ಪರ್ಚೇಸ್ ಮಾಡೋಕೆ ಹಣ ಬೇಕಲ್ಲ, Hindenburg ಹತ್ರ ಎಲ್ಲಿರುತ್ತೆ? ಹೀಗಾಗಿ Kingdon ಜೊತೆಗೆ ಅಗ್ರಿಮೆಂಟ್ ಮಾಡಿಕೊಂಡಿದೆ. Kingdon KIOF ಮೂಲಕ ಶಾರ್ಟ್ ಸೆಲ್ಲಿಂಗ್ ಮಾಡಿದೆ. ಈ KIOF ಯಾವುದು? ಕೋಟಕ್ ಮಹೀಂದ್ರಾ ಬ್ಯಾಂಕ್ನ ಇಂಟರ್ನ್ಯಾಷನಲ್ ಹೂಡಿಕೆ ಸಂಸ್ಥೆ. KIOFನಲ್ಲಿ K ಅಂದರೆ ಕೋಟಕ್. SEBI ಆರೋಪದ ಪ್ರಕಾರ Hindenburg ಶಾರ್ಟ್ ಸೆಲ್ಲಿಂಗ್ನಿಂದ ಬಂದ ಲಾಭದಲ್ಲಿ 30% ಅನ್ನ ತಮಗ್ ಕೊಡಬೇಕು ಅಂತ ಕಿಂಗ್ಡನ್ನೊಂದಿಗೆ ಒಪ್ಪಂದ ಮಾಡಿಕೊಂಡಿತ್ತು. ಆದರೆ ಬಳಿಕ ಈ ಶಾರ್ಟ್ ಸೆಲ್ ಮಾಡೋದಕ್ಕೆ ಜಾಸ್ತಿ ಟೈಮ್ ಹಾಗೂ ಜಾಸ್ತಿ ಕೆಲಸ ಇದ್ದಿದ್ದರಿಂದ ಈ ಪರ್ಸೆಂಟೇಜನ್ನು 25%ಗೆ ಡೌನ್ ಮಾಡಿಕೊಂಡಿತ್ತು. ಶಾರ್ಟ್ ಸೆಲ್ ಮಾಡೋದಕ್ಕೆ Kingdon KIOFಗೆ 2 ಕಂತುಗಳಲ್ಲಿ $43 ಮಿಲಿಯನ್ ಅಂದರೆ ಸುಮಾರು 357 ಕೋಟಿ ರೂಪಾಯಿ ಟ್ರಾನ್ಸ್ಫರ್ ಮಾಡಿತ್ತು. ಇದರಿಂದ KIOF ಸುಮಾರು 8.5 ಲಕ್ಷ Adani ಷೇರುಗಳಲ್ಲಿ ಶಾರ್ಟ್ ಪೊಸಿಷನ್ ಹೊಂದಿತ್ತು. ಕೊನೆಗೆ Adani ಷೇರುಗಳು ಬಿದ್ದಾಗ ಕಿಂಗ್ಡನ್ಗೆ $22.25 ಮಿಲಿಯನ್ ಲಾಭ ಆಗಿತ್ತು. ಟ್ರೇಡಿಂಗ್ ಮತ್ತು ಲೀಗಲ್ ಖರ್ಚುಗಳನ್ನು ತೆಗೆದು $22.11 ಮಿಲಿಯನ್ ಅಂದರೆ 183 ಕೋಟಿ ರೂಪಾಯಿ ನೆಟ್ ಪ್ರಾಫಿಟ್ ಆಗಿದೆ. ಇದರಲ್ಲಿ ಒಪ್ಪಂದದ ಪ್ರಕಾರ Hindenburg 25% ಅಂದರೆ $5.5 ಮಿಲಿಯನ್ ಅಥವಾ 45 ಕೋಟಿ ರೂಪಾಯಿ ಕೊಡಬೇಕಾಗಿತ್ತು. ಅದರಲ್ಲಿ ಈಗಾಗಲೇ ಜೂನ್ 1ನೇ ತಾರೀಕು 34 ಕೋಟಿ ರೂಪಾಯಿ ಪೇ ಮಾಡಿದೆ ಅಂತ SEBI ಆರೋಪಿಸಿದೆ. ಇನ್ನು ಇದರಲ್ಲಿ ಚೀನಾ ಆಂಗಲ್ ಎಲ್ಲಿಂದ ಬಂತು ಅಂತ ಹೇಳಿದ್ರೆ, ಇದನ್ನ ಸದ್ಯ SEBI ಆರೋಪ ಮಾಡಿಲ್ಲ. ಆದರೆ ಸುಪ್ರೀಂ ಕೋರ್ಟ್ನ ಹಿರಿಯ ವಕೀಲರು ಹಾಗೂ ಬಿಜೆಪಿ ರಾಜ್ಯಸಭಾ ಸದಸ್ಯರಾದ ಮಹೇಶ್ ಜೇಠ್ಮಲಾನಿ ಈ ವಿಚಾರವನ್ನ ಹೇಳಿದ್ದಾರೆ. Kingdon Capital ಇದೆಯಲ್ಲ, ಅದರ ಓನರ್ ಮಾರ್ಕ್ ಇ Kingdon ಅಂತ. ಈತ ಅಮೆರಿಕದ ಹೂಡಿಕೆದಾರ. ಆದರೆ ಈತನ ಪತ್ನಿ Anla Cheng ಚೈನಾ ಮೂಲದಾಕೆ.
ಈಕೆ ಇನ್ವೆಸ್ಟರ್. ಬಟ್ Anla Cheng 2016ರಲ್ಲಿ ಸಬ್ ಚೈನಾ ಅಂತ ಒಂದು ಮೀಡಿಯಾವನ್ನು ಶುರು ಮಾಡಿದ್ಲು. ನಂತರ ಇದರ ಹೆಸರನ್ನು the China project ಅಂತ ಚೇಂಜ್ ಮಾಡಲಾಯಿತು. ಈ ಚಾನೆಲ್ ಚೀನಾವನ್ನು ಕವರ್ ಮಾಡ್ತಾ ಇತ್ತು. ಆದರೆ ಈ ಸಬ್ ಚೈನಾದಲ್ಲಿ ಕೆಲಸ ಮಾಡ್ತಾ ಇದ್ದ ಉದ್ಯೋಗಿಯೊಬ್ಬರು ಈ ಚಾನೆಲ್ ಚೀನಾ ಕಮ್ಯುನಿಸ್ಟ್ ಪಾರ್ಟಿಯ ಪ್ರಭಾವದಲ್ಲಿ ಸಿಕ್ಕಾಕೊಂಡು ಕೆಲಸ ಮಾಡ್ತಾ ಇದೆ, ಚೈನಾದ ಏಜೆಂಟ್ ಆಗಿದೆ ಅಂತ ಹೇಳಿ ಅಮೆರಿಕದ ಸಂಸತ್ಗೆ ದೂರನ್ನು ಕೊಟ್ಟಿದ್ರು. ಸದ್ಯ ಅಮೆರಿಕದ ಸೆನೆಟ್ ಈ ತನಿಖೆ ನಡೆಸ್ತಾ ಇದೆ. ಹೀಗಾಗಿ ಮಹೇಶ್ ಜೇಠ್ಮಲಾನಿ ಅವರ ಆರೋಪ ಏನು ಅಂದರೆ, Adani ಚೀನಾಗೆ ಕಾಂಪಿಟೇಷನ್ ಕೊಡ್ತಾ ಇದ್ರು. ಕೊಲಂಬೋ ಏರ್ಪೋರ್ಟ್ ಶ್ರೀಲಂಕಾದಲ್ಲಿ, ಹಾಗೆ ಇಸ್ರೇಲ್ನಲ್ಲಿ ಹೈಫಾ ಪೋರ್ಟ್, ಇಲ್ಲೆಲ್ಲ ಚೀನಾದ ಬಿಡ್ಡಿಂಗನ್ನು ಮೀರಿಸಿ ಜಾಸ್ತಿ ಬಿಡ್ಡಿಂಗ್ ಮಾಡಿ Adani Group ಅದನ್ನು ತೆಕ್ಕೆಗೆ ತಗೊಂಡಿತ್ತು. ಹೀಗಾಗಿ ಚೀನಾದ ಹಿತಾಸಕ್ತಿಗಳಿಗೆ ಮುಳುವಾಗ್ತಾ ಇದ್ರು. ಹೀಗಾಗಿ Kingdon ಮತ್ತು ಚೆಂಗ್ ದಂಪತಿ ಸೇರಿಕೊಂಡು ಹಿಂಡನ್ಬರ್ಗ್ನ ಹೈರ್ ಮಾಡಿ ರಿಪೋರ್ಟ್ ಮಾಡಿಸಿದ್ದಾರೆ ಅಂತ ಆರೋಪ ಮಾಡಲಾಗಿದೆ. Kingdon ಏನು SEBI ಶೋಕಾಸ್ ನೋಟಿಸ್ಗೆ Kingdon ರಿಪ್ಲೈ ಮಾಡಿದೆ. ಯಾವುದೇ ಒಂದು ರಿಸರ್ಚ್ ಸಂಸ್ಥೆ ಕಂಪನಿಯೊಂದರ ಮೇಲೆ ರಿಪೋರ್ಟ್ ರಿಲೀಸ್ ಮಾಡುವಾಗ ಅವ್ರ ಜೊತೆ ರಿಸರ್ಚ್ ಒಪ್ಪಂದ ಮಾಡ್ಕೊಳ್ಳೋಕೆ ನಮಗೆ ಲೀಗಲಿ ಅವಕಾಶ ಇದೆ ಅಂತ Kingdon ಹೇಳಿದೆ. ಅಂದರೆ ನಾವು ಮಾಡಿರೋದು ಯಾವುದು ಇಲ್ಲೀಗಲ್ ಅಲ್ಲ, ಲೀಗಲ್ ಆಗಿನೇ ನಾವು Hindenburg ಜೊತೆಗೆ ಅಗ್ರಿಮೆಂಟ್ ಮಾಡ್ಕೊಂಡಿದ್ದೀವಿ, ಶಾರ್ಟ್ ಸೆಲ್ಲಿಂಗ್ ಮಾಡಿದ್ದೀವಿ ಅಂತ Kingdon ಹೇಳಿದೆ. ಕೋಟಕ್ ಮಹೀಂದ್ರ. ಆದರೆ ಕೋಟಕ್ ಮಹೀಂದ್ರ ಮಾತ್ರ ನಮಗೆ Kingdon ಹಿಂಡನ್ಬರ್ಗ್ನ ಸರ್ವಿಸ್ ತಗೋತಾ ಇದೆ, Kingdon ಮತ್ತು Hindenburg ಪಾಲುದಾರರು ಅನ್ನೋದು ನಮಗೆ ಗೊತ್ತೇ ಇರಲಿಲ್ಲ. ಈ Hindenburg ರಿಸರ್ಚ್ ವರದಿ ಆಧಾರದ ಮೇಲೆ Kingdon ಹೂಡಿಕೆ ಮಾಡ್ತಿದೆ ಅನ್ನೋದ್ರ ಬಗ್ಗೆ ಕೂಡ ನಮಗೆ ಯಾವುದೇ ಮಾಹಿತಿನೇ ಇರಲಿಲ್ಲ. Kingdon ಯಾವತ್ತೂ ನಮಗೆ Hindenburg ಸಂಬಂಧದ ಬಗ್ಗೆ ಡಿಸ್ಕ್ಲೋಸೇ ಮಾಡಿರಲಿಲ್ಲ. ಹೀಗಾಗಿ Kingdon ನಮ್ಮನ್ನೇನಾದರೂ ಮಿಸ್ಲೀಡ್ ಮಾಡಿದ್ಯಾ ಅಂತ ಚೆಕ್ ಮಾಡ್ತೀವಿ, ಹಾಗೇನಾದರೂ ಆಗಿದ್ರೆ ಕಾನೂನು ಕ್ರಮ ತಗೋತೀವಿ ಅಂತ ಕೋಟಕ್ ಮಹೀಂದ್ರ ಇಂಟರ್ನ್ಯಾಷನಲ್ಸ್ ರಿಪ್ಲೈ ನೀಡಿದೆ. Hindenburg ಏನು Hindenburg ಕೂಡ SEBI ಶೋಕಾಸ್ ನೋಟಿಸ್ಗೆ ರಿಪ್ಲೈ ಮಾಡಿದೆ. ಇದರಲ್ಲಿ ಸೆಬಿಗಿಂತ ಮುಂಚೆನೆ ಶೋಕಾಸ್ ನೋಟಿಸ್ ಅನ್ನ ಬಹಿರಂಗ ಮಾಡಿದೆ. ಜೊತೆಗೆ SEBI ಅಥವಾ ಯಾವುದೇ ರೆಗ್ಯುಲೇಟರ್ ಆಗಿರಲಿ, ತೆರಿಗೆಗಳ್ಳರ ಸ್ವರ್ಗದಲ್ಲಿ ನಕಲಿ ಕಂಪನಿಗಳ ಮೂಲಕ ಲಕ್ಷಾಂತರ ಕೋಟಿ ಅಕ್ರಮ ಎಸಗ್ತಾ ಇರೋರನ್ನ ತನಿಖೆ ಮಾಡೋದ್ರಲ್ಲಿ ಇಂಟ್ರೆಸ್ಟ್ ತೋರಿಸಬಹುದು ಅಂತ ಅನ್ಕೊಂಡಿದ್ವಿ. ಆದರೆ ಅದರ ಬದಲಾಗಿ SEBI ಇಂತಹ ಅಕ್ರಮವನ್ನ ಎತ್ತಿ ತೋರಿಸಿದವರ ಮೇಲೆ ತನಿಖೆ ಮಾಡೋದಕ್ಕೆ ಹೆಚ್ಚು ಇಂಟ್ರೆಸ್ಟ್ ತೋರಿಸ್ತಾ ಇದೆ. ನಮ್ಮ ವರದಿ ಪಬ್ಲಿಷ್ ಆದ ದಿನದಿಂದಲೇ SEBI Adani ಕಂಪನಿಯನ್ನ ಬಚಾವ್ ಮಾಡೋಕೆ ನೋಡ್ತಾ ಇದೆ. ಜೊತೆಗೆ ಈ ಶೋಕಾಸ್ ನೋಟಿಸ್ನಲ್ಲಿ SEBI ನಾವೇನೋ ತುಂಬ ರಹಸ್ಯವಾಗಿ ಶಾರ್ಟ್ ಸೆಲ್ಲಿಂಗ್ ಮಾಡಿದ್ದೀವಿ ಅನ್ನೋ ಥರ ಹೇಳ್ತಾ ಇದೆ. ಆದರೆ ನಾವು Adani ಕಂಪನಿಗಳಲ್ಲಿ ಶಾರ್ಟ್ ಸೆಲ್ಲಿಂಗ್ ಮಾಡಿರೋದು ಇಡೀ ಜಗತ್ತಿಗೆ ಗೊತ್ತು. ಯಾಕಂದ್ರೆ ನಾವು ಪದೇ ಪದೇ ಅದನ್ನು ಡಿಸ್ಕ್ಲೋಸ್ ಮಾಡ್ತಾನೆ ಬಂದಿದ್ದೀವಿ. ಏನು SEBI ನಮ್ಮನ್ನ ತನ್ನ ಜ್ಯೂರಿಸ್ಡಿಕ್ಷನ್ಗೆ ತಗೊಳ್ಳೋಕೆ ನೋಡ್ತಾ ಇದೆ. ಆದರೆ ಇಂಟ್ರೆಸ್ಟಿಂಗ್ ಏನು ಅಂದರೆ, ನಮ್ಮನ್ನ ಭಾರತದ ಸ್ಟಾಕ್ ಮಾರ್ಕೆಟ್ಗೆ ಕನೆಕ್ಟ್ ಮಾಡೋ FPI ಹೆಸರನ್ನೇ ಬಹಿರಂಗ ಮಾಡಿಲ್ಲ. ಕೇವಲ KIOF, KMIL ಅಂತ ಬಳಸಿದೆ. ಇಲ್ಲಿ K ಅಂದರೆ ಕೋಟಕ್, ಭಾರತದ ಹೆಸರಾಂತ ಬ್ಯಾಂಕ್. ಆದರೆ ಬಹುಶಃ ಇಲ್ಲಿ SEBI ಭಾರತದ ಮತ್ತೊಬ್ಬ ಪ್ರಭಾವಿ ವ್ಯಕ್ತಿಗೆ ಮುಜುಗರ ಉಂಟು ಮಾಡಬಾರದು ಅಂತ ಟ್ರೈ ಮಾಡ್ತಿದ್ದೀಯೇನೋ ಅಂತ ನಮಗನ್ನಿಸ್ತಾ ಇದೆ ಅಂತ ಸಿಕ್ಕಾಪಟ್ಟೆ ಕಾಲಿಳಿಯೋ ರೀತಿಯಲ್ಲಿ Hindenburg ರಿಪ್ಲೈ ಮಾಡಿದೆ.
ಆದರೆ ಇಷ್ಟೆಲ್ಲ ಮಾಡಿರೋ SEBI 1.5 ವರ್ಷದಲ್ಲಿ ಇದುವರೆಗೂ Adani ಅಕ್ರಮಗಳ ವಿಚಾರವಾಗಿ ಒಂದನ್ನೂ ಸರಿಯಾಗಿ ತನಿಖೆ ಮಾಡಿಲ್ಲ. ನಮ್ಮ ವರದಿ ಆದಮೇಲೆ ಸುಮಾರು 40 ಇಂಡಿಪೆಂಡೆಂಟ್ ಮೀಡಿಯಾಗಳು ಇದರ ಬಗ್ಗೆ ತನಿಖಾ ವರದಿಯನ್ನು ಪಬ್ಲಿಷ್ ಮಾಡಿದ್ವು. ಅದನ್ನು ಕೂಡ ಪರಿಗಣಿಸಿಲ್ಲ. Adani ಕಂಪನಿ ಇದುವರೆಗೂ ಯಾವುದೇ ಪ್ರಶ್ನೆಗಳಿಗೂ ಸರಿಯಾಗಿ ಉತ್ತರವನ್ನು ಕೊಟ್ಟಿಲ್ಲ. ಕೇವಲ ರಾಷ್ಟ್ರೀಯತೆ ಸೋಗಲ್ಲಿ ಬಚಾವಾಗೋಕೆ ನೋಡ್ತಾ ಇದ್ದಾರೆ ಅಂತ ಸ್ಟ್ರಾಂಗ್ ವರ್ಡ್ಸಲ್ಲಿ ರಿಪ್ಲೈ ಮಾಡಿದೆ. ಹೌದು, ನಾವು ಈ ಥರ ಎಲ್ಲ ಮಾಡಿದ್ದೀವಿ ಕರೆಕ್ಟು, ಶಾರ್ಟ್ ಸೆಲ್ಲಿಂಗ್ ಎಲ್ಲ ಮಾಡಿದ್ದೀವಿ, ಅದರಲ್ಲಿ ಏನು ಪ್ರಾಬ್ಲಮ್ ಇದೆ, ನಾವು ಅದನ್ನು ಡಿಸ್ಕ್ಲೋಸ್ ಮಾಡಿದ್ದೀವಲ್ಲ, ಹೇಳ್ಕೊಂಡೇ ಮಾಡಿದ್ದೀವಲ್ಲ, ನಾವೇನು ಮುಚ್ಚಿಟ್ಟಿಲ್ವಲ್ಲ ಅಂತ Hindenburg ಹೇಳ್ತಾ ಇದೆ. ನೀವು ಹಿಂಡನ್ಬರ್ಗ್ನ ಆ ರಿಪೋರ್ಟನ್ನು ಪಬ್ಲಿಷ್ ಮಾಡೋಕ್ಕಿಂತ ಮುಂಚೆ ಅಲ್ಲಿ ಕಿಂಗ್ಡನ್ನಿಗೂ ಕೂಡ ಕೊಟ್ಬಿಟ್ಟಿದ್ರಲ್ಲ 2 ತಿಂಗಳ ಮುಂಚೆ ಅಂತ ಕೇಳಿದಾಗ, ಆ ಅಗ್ರಿಮೆಂಟ್ ಕೂಡ ಲೀಗಲ್, ಅದನ್ನೇನು ಯಾವ ಕಾನೂನು ಕೂಡ ಬ್ಯಾನ್ ಮಾಡಲ್ವಲ್ಲ ಅಂತ Kingdon ಹೇಳ್ತಿದೆ. ನೀವು ಹೇಳಿ, ಈಗ ನಾವು ಪಬ್ಲಿಷ್ ಮಾಡಿರೋ ರಿಪೋರ್ಟಲ್ಲಿ ಮಾಡಿರೋ ಆರೋಪಗಳಿದ್ವಲ್ಲ, ಅಕ್ರಮದ ಆರೋಪಗಳು, ಅದಕ್ಕೆ ಸಂಬಂಧಪಟ್ಟಂತೆ ಯಾಕೆ ಏನು ಕ್ರಮ ಕೈಗೊಳ್ತಾ ಇಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಏನು ತನಿಖೆ ಮಾಡಿದ್ರಿ ಅದನ್ನು ಹೇಳಿ ಫಸ್ಟ್ ಅಂತ SEBI ಮೇಲೇ ಕೌಂಟರ್ ಅಟ್ಯಾಕನ್ನು ಈ ಸಂಸ್ಥೆಗಳು ಮಾಡಿವೆ. ಹಾಗಾಗಿ ಇಂಟ್ರೆಸ್ಟಿಂಗ್ ಘಟ್ಟಕ್ಕೆ ಈ ಕೇಸ್ ತಲುಪ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ನಾನಾ ಜನ ನಾನಾ ರೀತಿಯ ಥಿಯರಿಗಳನ್ನು ಮುಂದಿಡ್ಬೋದು. SEBI ಆರೋಪ ಮಾಡ್ತಿರೋ ಥರ Adani ಕಂಪನಿಯನ್ನು ಟಾರ್ಗೆಟ್ ಮಾಡೋಕಂತಲೇ ಮಾಡಿದ್ರೂ ಕೂಡ ಅದು ಇಲ್ಲೀಗಲ್ ಅಲ್ಲ ಟಾರ್ಗೆಟ್ ಮಾಡೋದು ಅಂತ ಆದರೆ, ಶಾರ್ಟ್ ಸೆಲ್ಲಿಂಗ್ ಮಾಡೋದಂತೂ ಇಲ್ಲೀಗಲ್ ಅಲ್ವೇ ಅಲ್ಲ. ಅವರು ಕಿಂಗ್ಡನ್ಗೆ 2 ತಿಂಗಳ ಮೊದಲೇ ರಿಪೋರ್ಟನ್ನು ಕೊಡೋದು ಕೂಡ ಇಲ್ಲೀಗಲ್ ಅಲ್ಲ ಅಂತ ಆದರೆ, ಉದ್ದೇಶಪೂರ್ವಕವಾಗಿ ಟಾರ್ಗೆಟ್ ಮಾಡಿದ್ದಾರೆ ಅಂತ ಒಪ್ಕೊಂಡ್ರೂ ಕೂಡ ಅದರಲ್ಲಿ ಬಂದಿರೋ ಆರೋಪಗಳು ಏನು, ಅದಕ್ಕೆ ಉತ್ತರ ಏನು, Adani Group ನಿಜವಾಗ್ಲೂ ಕೂಡ ಆರ್ಟಿಫಿಷಿಯಲಿ ತನ್ನ ಷೇರುಗಳನ್ನು ಜಾಸ್ತಿ ಮಾಡ್ಕೊಂಡಿದ್ಯಾ ಇಲ್ವಾ, ಅದಕ್ಕೂ ಕೂಡ SEBI ಉತ್ತರವನ್ನು ಕೊಡಲೇಬೇಕಾಗತ್ತಲ್ವಾ. ಅದು ಇಂಪಾರ್ಟೆಂಟ್. ಹೂಡಿಕೆದಾರರ ಲಕ್ಷಾಂತರ ಕೋಟಿ ರೂಪಾಯಿ ಅಲ್ಲಿ ಅಳಿಸಿ ಹೋಗ್ಬಿಟ್ಟಿದೆ, ಒಂದು 2 ವಾರಗಳ ಆ ಪೀರಿಯಡ್ನಲ್ಲಿ ಕಿತ್ಕೊಂಡು ಹೋಗಿದೆ. ಹಾಗಾಗಿ SEBI ಅದಕ್ಕೂ ಕೂಡ ಉತ್ತರವನ್ನು ಕೊಡಬೇಕು. ಅವ್ರು ಟಾರ್ಗೆಟ್ ಮಾಡಿದ್ದಾರೆ ಅಂತ ಹೇಳಿದ ಕೂಡಲೇ ಆಗೋದಿಲ್ಲ. ಟಾರ್ಗೆಟ್ ಮಾಡಿ ಅವ್ರು ಹೇಳಿರೋ ಸಂಗತಿಗಳಲ್ಲಿ ಸತ್ಯಾಂಶ ಇದೆಯಾ ಇಲ್ವಾ ಅನ್ನೋದನ್ನು SEBI ಕ್ಲಿಯರ್ ಮಾಡಬೇಕು first. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.